ಅಂತ ಕಬ್ಬಾಕ್ಬಿಟ್ಟು ಜೀತಾಳ್ಗಳು ಇವ್ರಿಗೆ ರೈತರು. ಹಾ, ಒಂದು ಎರಡು ವರ್ಷ ಹತ್ತತ್ರ ಆಗುತ್ತೆ ಇವ್ರು ತರದು ಬರಗಂಟ. ನಮ್ ಜೀವನ ಹೆಂಗ್ ಮಾಡ್ಬೇಕು? ಇವ್ರಿಗೆ ತಿಂಗಳು ಸರಿಯಾಗಿ ಸಂಬಳ ಬರುತ್ತೆ, ನೆಮ್ಮದಿ ಹಾಯಾಗಿರ್ತಾರೆ. ನಮ್ ಕತೆ ಏನ್ ಮಾಡ್ಬೇಕು? ಆದ್ರಿಂದ ತಾಕತ್ತಿದ್ರೆ ಇವ್ರು ನಡೆಸ್ತೀನಿ ಅನ್ನೋ ತಾಕತ್ತಿದ್ರೆ ಬಂಡವಾಳಕ್ಕಂದ್ ಆಳ್ ಹಿಡಿದು ಫ್ಯಾಕ್ಟ್ರಿ ನಡೆಸ್ಲಿ, ಇಲ್ಲ ಅಂದ್ರೆ ಫ್ಯಾಕ್ಟ್ರಿನೇ ಬಾಕ್ಲಾಕ ಹೋಗ್ಲಿ. ಮೂರು ವರ್ಷದಿಂದ ನಾವು ಬೇಸತ್ತಿದೀವಿ, ಇವ್ರ ಫ್ಯಾಕ್ಟ್ರಿನೇ ಬೇಡ.
T.narasipura ಪಟ್ಟಣದ ನಂಜನಗೂಡು ಮುಖ್ಯ ರಸ್ತೆಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಬಳಿ ಇರುವ ಬಣ್ಣಾರಿ ಸಕ್ಕರೆ ಕಾರ್ಖಾನೆಯ ಉಪ ಕಚೇರಿಯ ಬಳಿ ಜಮಾಯಿಸಿದ ಕುಪ್ಯ ಗ್ರಾಮದ ಕಬ್ಬು ಬೆಳೆಗಾರರು ಕಬ್ಬು ಕಟಾವು ಮಾಡಲು ಕಾರ್ಮಿಕರನ್ನ ಗದ್ದೆಗೆ ಕಳಿಸುವ ತನಕ ಅಧಿಕಾರಿಗಳು ಕಚೇರಿಯಲ್ಲಿ ಕೆಲಸ ಮಾಡಬಾರದು ಎಂದು ಆಗ್ರಹಿಸಿ ಎಲ್ಲರನ್ನ ಹೊರಗೆ ಕಳಿಸಿ ಬೀಗ ಜಡಿದು ಕಾರ್ಖಾನೆ ಮತ್ತು ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಕೂಗಿ ಪ್ರತಿಭಟನೆ ನಡೆಸಿದರು.
ಎಲ್ಲೂ ಒಳಗುಡ ಬಿಡ, ಹೊಡಿಲೆ ಬಿಡು, ಮತ್ತೆ ಚಂದ,
ಬೀಗ ಹೊಡೆದಾಕ್ರೆ ಇನ್ನೊಂದ್ ತಂದು ದಪ್ಪ ಒಳಗೆ ಸೇರ್ಸಾಕ್ಬಿಡೋದು. ಬೀಗನ ಹೊಡೆದಾಕಿದ್ರೆ ಅವ್ರು ಇನ್ನೊಂದ್ ದಪ್ಪಾಗಿರೋದನ್ನ ಒಳಗೆ ಸೇರ್ಸಾಕ್ಬಿಡೋದು.
ಇನ್ನೂ ಚಂದ ನಮ್ಗೆ. ಹಾ, ಈಗ ಹೊರಗಡೆ ಬಿಟ್ಟಿದೀವಿ, ಆಗ ಒಳಕ್ಕೆ ಹಾಕೋದು.
ಅವ್ರು ಇಷ್ಟ ಬಂದಂಗ ಆಗ್ಬಿಟ್ಟಿದ್ದ.
ಫೋಟೋ ಎಲ್ಲ ತಗೊಂಡ್ ಆಗೋದಲ್ಲ, ವಿಡಿಯೋನು ಆಗದ. ಇನ್ನು ಹೊಡೆದಿರೋದು ಬೀಗ ನಮ್ ಕೈಲದ, ಹೆಂಗ್ ತೆಗೆದ್ರು ಅನ್ನೋದು ನಾವು ಕೊಡ್ಬೋದು.
ಗ್ರಾಮದಲ್ಲಿ ಕಬ್ಬು ಹದಿನೈದು ಹದಿನಾರು ಹದಿನೇಳು ತಿಂಗಳಾಗಿರೋದ್ರಿಂದ ನಾವು ಇಲ್ಲಿ ಗಂಟ ಫೀಲ್ಡ್ ಆಫೀಸರ್ ಬರ್ತಾರೆ, ನಮ್ಮ ಸಮಸ್ಯೆ ಬಗೆಹರಿಸ್ತಾರ ಅಂತಿದ್ದೋ. ನಮ್ಮ ಫೀಲ್ಡ್ ಆಫೀಸರ್ ಒಂದು ತಿಂಗಳಿಂದ ನಾಪತ್ತೆ ಆಗಿದ್ದಾರೆ. ಕಬ್ಬಿನ ಆಫೀಸಿಗೆ ಬಂದರು ಸಿಗ್ತೇ ಇಲ್ಲ. ನಾ ಸಂಬಂಧಪಟ್ಟ ಅಧಿಕಾರಿಗಳು ಈಗ ಬರ್ತಾರೆ ಆಗ ಬರ್ತಾರೆ ಆಳುಗಳು ಅಂದ್ಬಿಟ್ಟು ನಮಗೆ ಬಂದಾಗೆಲ್ಲ ಮೂಗ ತುಪ್ಪ ಸಾವಿರ ಕಳಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಬೇಸತ್ತು ನಮ್ಮ ಆಳುಗಳು ನಮ್ಮ ಗದ್ದೆ ಬುಡಗಂಟ ನಿಮ್ಮ ಆಫೀಸ್ ಬಾಕಲ್ ತೆಗೆಯೋದು ಬೇಡ ಅಂದ್ಬಿಟ್ಟು ನರಸೀಪುರ ತಾಲೂಕು ಆಫೀಸ್ಗೆ ಬಾಗ್ಲು ಹಾಕಿದ್ದೀವಿ. ನಮ್ಮ ಬೀಗ ತೆಗೆದು ಹೊಸ ಬೀಗನ ಈಗ ಕಬ್ಬಿನ ಫ್ಯಾಕ್ಟ್ರಿ ಬಣ್ಣಾರಿ ಫ್ಯಾಕ್ಟ್ರಿಗೆ ಸ್ಟ್ರೈಕ್ ಮಾಡಿ ಅದನ್ನ ಬಾಗ್ಲಾಕಕ್ಕೆ ಹೋಯ್ತಾ ಇದ್ದೀವಿ. ಇದೇ ಮೂರು ವರ್ಷದಿಂದ ಇದೇ ಪ್ರಾಬ್ಲಮ್ ಆಗಿದೆ. ಕರೆಕ್ಟಾಗಿ ಇದೇ ಪ್ರಾಬ್ಲಮ್ ಮಾಡ್ತಾರೆ. ಸದ್ಯಕ್ಕೆ ಮೂಗ್ಗೆ ತುಪ್ಪ ಸಾವ್ರಿ ಸಾವ್ರಿ ಫೀಲ್ಡ್ ಆಫೀಸರ್ಗಳು ಅಧಿಕಾರಿಗಳೆಲ್ಲ ಕಳಗಿಸ್ತಾರೆ. ನಮಗೆ ಭಾಳ ತೊಂದರೆ ಆಗಿದೆ. ಅದರಿಂದ ಬೇಸತ್ತು ಈ ಸರಿ ಎಲ್ಲರನ್ನೂ ಈಚೆ ಕಡಿಸ್ಬಿಟ್ಟು ಬಾಗ್ಲು ಹಾಕಿದ್ದೀವಿ. ನಮ್ಮ ಗದ್ದೆಗೆ ಆಳುಗಳು ಬಿಟ್ಟ ಮೇಲೆ ನಾವು ಬಾಗಿಲು ತೆಗೆಯೋದು. ಅಲ್ಲಿ ಗಂಟೆ ಯಾರನ್ನೂ ತೆರೆಯೋದು ಬೇಡ, ಬಾಗ್ಲು ಹಾಕಿದ್ದೀವಿ ಸರ್.
ಅವ್ರು ಅವ್ರು ಏನು ಹೇಳ್ತಾರೆ?
ಮೈಸೂರು ಜಿಲ್ಲೆಗೆ ನಂಬರ್ ಒನ್ ಕುಪ್ಪಿಯ ಜಮೀನಲ್ಲಿ ಕಬ್ಬಿರೋದು, ಬೇರೆ ಎಲ್ಲೂ ಇಲ್ಲ.
ಅವರು ಸಹ ಅವ್ರೊಂದು ಅವ್ರ ನಾಗೇಶ್ ಹತ್ರ ಮಾತಾಡ್ಸ, ಡಿ ಎಮ್ ಎಲ್ ಜೊತೆ ಮಾತಾಡಿ ಅವರು ಇನ್ನೊಂದು ಹೇಳಿ ಸೇರಿ ನಾಳೆದು.
ತುಂಬಾ ತೊಂದರೆ ಆಯ್ತದೆ. ಇದಕ್ಕೆಲ್ಲ ಕಾರಣ ಫೀಲ್ಡ್ ಆಫೀಸರೇ, ಶಿವ ಫೀಲ್ಡ್ ಆಫೀಸರೇ ಕಾರಣ ಕಾರಣ ಶಿವ ಮತ್ತೆ ಇವರಿಬ್ಬರೇ ಕಾರಣ ನಮ್ಗೆ.
ಅದೇ ಹಾಂ ಅಷ್ಟೇ.
ಆಗಿಲ್ಲ. ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದಾರೆ, ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದಾರೆ, ಅದೆಲ್ಲ ಸುಸ್ತಿ ಆಯ್ತಾ ಇದೆ. ಜನಗಳು ಸಾಲ ಒಡವೆಗಳೆಲ್ಲ ಮಡಗಿದ್ದಾರೆ, ಸಾಲ ಮಾಡಿದ್ದಾರೆ. ಈಗ ಅದ್ರ ಬಡ್ಡಿ ಬೆಳೀತಾ ಇದೆ, ನಷ್ಟ ಯಾರು ಕಟ್ಕೊಡ್ತಾರೆ? ತರ್ಗುಲಿನೂ ಜಾಸ್ತಿ ಆಗ್ತಾ ಇದ್ದಾರೆ. ಈಗ ಬ್ಯಾಸಿಗೆ ಕಬ್ಬನಿಗೆ ಸೇರಿಸ್ತಾ ಇದ್ದಾರೆ ತರ್ಗುಲಿ. ಈಗ ಸಾವಿರ ಸಾವಿರದ ಇನ್ನೂರು ತರ್ಗುಲಿ ಕೇಳ್ತಾರೆ. ರೈತನಿಗೆ ಏನ್ ಸಿಕ್ತು? ಇವ್ರು ತರ್ಗುಲಿ ಕೊಟ್ಟು ಲಾರಿ ಬಾಡ್ಗ ಮುನ್ನೂರ ಇಪ್ಪತ್ತು ಕೊಟ್ಟು, ತರ್ಗುಲಿ ಸಾವಿರದ ಇನ್ನೂರು ಕೊಟ್ಟು, ಇವ್ರು ಕರ್ಕೊಬರಂಗ್ ಅಪ್ ಅಂಡ್ ಡೌನ್ ತಗೊಂಡೋಗಿ ಬಿಡೋಕೆ ಅವ್ರಿಗೊಂದು ಆರ್ನೂರು ರೂಪಾಯಿ ಕೊಟ್ಟು, ಈ ರೈತರಿಗೆ ಏನ್ ಸಿಗ್ತಾ ಸಿಗ್ತಾ ಇದೆ ಸರ್? ಟನ್ ಮೂರ್ ಸಾವಿರ ಕೊಡ್ತಾರೆ. ಮೂರ್ ಸಾವಿರದಲ್ಲಿ ಇದೆಲ್ಲ ಉಳಿದು ಇನ್ನೊಂದು ಸಾವಿರದ ಇನ್ನೂರು ಸಾವಿರದ ಐನೂರು ರೂಪಾಯಿ ಉಳಿಬೋದು ಅಷ್ಟೇ ರೈತನಿಗೆ. ಅದರಲ್ಲಿ ಈಗ ಸಾಲ ಸುಸ್ತಿ ಎಲ್ಲ ಬಡ್ಡಿ ಎಲ್ಲ ಜಾಸ್ತಿ ಆಯ್ತಾ ಇದೆ.
ಈಗ ನೀವು ಬಾಗ್ಲು ಹಾಕಿದ್ರಿ, ಈಗ ನೀವು ಬಾಗ್ಲು ಹಾಕಿದ್ರಿ, ಈಗ ನೀವು.
ಅದನ್ನ ನಷ್ಟ ಯಾರು ಕಟ್ಕೊಡ್ತಾರೆ? ಹಾ ಸರ್, ಬೇಗ ನಮ್ ತವೇ ಇದೆ ಸರ್, ನಾವೇ ಬೇಗ ಹೊಸ್ತ ತಂದು ಹಾಕಿರೋದು.